Adhya newsಗೆ ಸ್ವಾಗತ. ನಾನು ಸತೀಶ್ ಪವಾರ್. ಚನ್ನಗಿರಿ ತಾಲೂಕು ಕಾರ್ಯನಿರತ ಪತ್ರಕರ್ತರ ಸಂಘದ ವತಿಯಿಂದ ಆಧುನೀಕರಣಗೊಂಡ ಕಟ್ಟಡವನ್ನು ಚನ್ನಗಿರಿ ವಿಧಾನಸಭಾ ಕ್ಷೇತ್ರದ ಶಾಸಕರಾದ ಬಸವರಾಜ್ ವಿ ಶಿವಗಂಗಾ ಮತ್ತು ಮಾಯಕೊಂಡ ವಿಧಾನಸಭಾ ಕ್ಷೇತ್ರದ ಶಾಸಕರಾದ ಬಸವಂತಪ್ಪನವರು ಉದ್ಘಾಟಿಸಿದರು. ಈ ಸಂದರ್ಭದಲ್ಲಿ ಬಸವರಾಜ್ ಅವರು ಗುಂಡಪ್ಪನವರ ಭಾವಚಿತ್ರಕ್ಕೆ ಪುಷ್ಪಾರ್ಚನೆಯನ್ನು ಮಾಡುವ ಮೂಲಕ ಕಾರ್ಯಕ್ರಮವನ್ನು ಉದ್ಘಾಟಿಸಿದರು.
ಜೊತೆಗೆ ಈ ಕಟ್ಟಡವನ್ನು ಸಂಪೂರ್ಣ ಆ ಸಂದರ್ಭದಲ್ಲಿ ಮುಗಿಸ್ಕೊಂಡ್ರೆ ಅನುಕೂಲ ಆಗ್ತದೆ ಅನ್ನೋ ರೀತಿಲಿ ಇವತ್ತು ನಿಮ್ಮ ಜೊತೆ ಇರ್ತೀನಿ ಅಂತ ದಿನಾಂಕ ಕೊಟ್ಟೆ. ಆದರೆ ನಮ್ಮ ಭದ್ರಾ ಡ್ಯಾಮ್, ನಮ್ಮ ಮುಖ್ಯಮಂತ್ರಿಗಳ ಉಪಮುಖ್ಯಮಂತ್ರಿ ಕಾಲಗುಣದಿಂದ ಇವತ್ತೇನು ಭದ್ರಾ ಡ್ಯಾಮು ಈ ಒಂದು ಇಷ್ಟು ಬೇಗ ತುಂಬಿ ನಮ್ಮ ಜನತೆಗೆ ಹಾಗೂ ನಮ್ಮ ರೈತರಿಗೆ ಸಂತೋಷ ತರಂತ ದಿನ ಈ ಒಂದು ಭದ್ರಾ ಡ್ಯಾಮ್ ತುಂಬಿದ ದಿನದ ಆ ನೀರನ್ನು ಈಗ ಹೊಳೆ ಬಿಡೋದು, ಚಾನಲ್ ಬಿಡೋದ್ರ ಬಗ್ಗೆ ಒಂದು ಕಾಡಾ ಸಮಿತಿ ಮೀಟಿಂಗ್ಸ್ ಸಡನ್ ಆಗಿ ಕರೆದಿದ್ದರಿಂದ ನಾನು ಹೋಗ್ಬೇಕಾಗಿ ಬಂದಿದೆ. ಆದ ಕಾರಣ ತಮಗೆಲ್ಲ ವಿಷಾದ ವ್ಯಕ್ತಪಡಿಸ್ತಾ ಈ ಒಂದು ಉತ್ತಮವಾದ ಒಂದು ಕಟ್ಟಡನ ನಮ್ಮ, ಯಾಕೆಂದ್ರೆ ಈಗ ನಮ್ಮ ತಮಗೆಲ್ಲ ಗೊತ್ತಿದೆ, ನ್ಯಾಯಾಂಗ, ಶಾಸಕಾಂಗ, ಕಾರ್ಯಾಂಗ ಹೆಂಗೆ ನಮ್ಮ ಮೂರು ಅಂಗಗಳು, ಅದೇ ರೀತಿ ನಾಲ್ಕನೇ ಅಂಗ ಪತ್ರಿಕಾ ಅಂಗ. ಆದ ಕಾರಣ ನೀವು ಸಹ ಪಾರದರ್ಶಕತೆಯಿಂದ ಕೆಲಸ ಮಾಡುತ್ತಾ ಇರೋದನ್ನು ನೋಡಿದಿರಿ ನೋಡಿದ್ದೀನಿ. ಅದೇ ರೀತಿ ಮುಂದುವರ್ಸ್ಕೊಂಡು ಹೋಗಿ ನಾನು ಸಹ ತಪ್ಪು ಮಾಡಿದ್ರು ತಿದ್ದಿ ಹೇಳಿ ಒಂದು ಉತ್ತಮವಾದ ಸಮಾಜ ಕಟ್ಟೋ ರೀತಿ ತಾವೆಲ್ಲ ಕೆಲಸ ಮಾಡಿ ಸಹ ಸದಾ ನಾನು ನಿಮ್ಮ ಜೊತೆಗಿರ್ತೀನಿ. ಯಾವುದೇ ರೀತಿಯ ಸಹಕಾರಗಳು ನಮ್ಮ ತಾಲೂಕಿನ ಅಭಿವೃದ್ಧಿಯ ವಿಷಯದಲ್ಲಿರ್ಬೋದು, ನಮ್ಮ ಸಮಸ್ತ ಬಂಧುಗಳ ವಿಷಯದಲ್ಲಿರ್ಬೋದು, ಪತ್ರಿಕಾ ರಂಗದ ವಿಷಯದಲ್ಲಿ ಯಾವುದೇ ಸಂದರ್ಭಗಳಿದ್ರು ನಿಮ್ಮ ಜೊತೆ ನಾನು ಸದಾ ಇರ್ತೀನಿ. ನೀವೇನು ಈಗ ನಿಷ್ಪಕ್ಷಪಾತವಾಗಿ ಕೆಲಸ ಮಾಡ್ತಿದ್ರೆ ಇದೇ ರೀತಿ ತಾವುಗಳು ಮುಂದುವರ್ಸ್ಕೊಂಡು ಹೋಗಲಿ, ತಮಗೆಲ್ಲ ಒಳ್ಳೇದಾಗಲಿ. ನಾನು ಸ್ವಲ್ಪ ಹನ್ನೊಂದು ಗಂಟೆ ಅಂದರೆ ಶಾರ್ಪ್ ಟೈಮ್ ಬಂದ್ಬಿಡ್ತಾರೆ ಮೊದಲಣ್ಣರು. ಮತ್ತು ಅದು ಸಭೆಯಲ್ಲಿ ತೀರ್ಮಾನ ತಗೊಂಡ್ಮೇಲೆ ಬದಲಾಯಿಸೋಕ್ಕಾಗಲ್ಲ, ಮುಂಚೆ ಬರ್ಬೇಕು. ಲಾಸ್ಟ್ ಟೈಮ್ ಲೇಟಾಗಿ ಹೋಗ್ಬಿಟ್ಟಿದ್ದೆ, ಲೇಟಾಗಿ ಬರ್ತಾರೆ ಅಂತೇಳಿ. ಆದ ಕಾರಣ ಸ್ವಲ್ಪ ಬೇಗ ಹೊರಡ್ತೀನಿ, ಅವಕಾಶ ಮಾಡಿಕೊಡಿ. ಸದಾ ನಾನು ನಿಮ್ಮ ಜೊತೆ ಇರ್ತೀನಿ. ಒಂದು ಉತ್ತಮವಾದ ಒಂದು ಸಮಾಜ ಕಟ್ಟೋಣ ಅಂತ ನಿಮ್ಮ ಸಂದರ್ಭದಲ್ಲಿ ಹೇಳ್ತಾ ಹನ್ನೆರಡು ಮಾತು ಮುಗಿಸಿ ಎಲ್ರಿಗೂ ಒಳ್ಳೇದಾಗಲಿ. ನಮಸ್ಕಾರ.
ಈ ದೇಶದಲ್ಲಿ ಏನಾದರೂ ಕಾರ್ಯಾಂಗ, ನ್ಯಾಯಾಂಗ, ಶಾಸಕಾಂಗ ಯಾವ ರೀತಿ ಮೂರು ಅಂಗಗಳಿದಾವ, ಇದರ ನಾಲ್ಕನೇ ಅಂಗ ಯಾರಾದ್ರೂ ಇದ್ರೆ ಈ ದೇಶಕ್ಕೆ ಜನರನ್ನ ಜಾಗೃತಿ ಮೂಡಿಸ್ತಕ್ಕಂಥ ಒಂದು ಆ ಅಂಗ ಅಂದ್ರೆ ಅದು ನಮ್ಮ ಪತ್ರಿಕಾ ರಂಗ ಅಂತಕ್ಕಂಥದ್ದನ್ನ ನಾನು ಹೆಮ್ಮೆ ಅಂತ ಯಾಕಂದ್ರೆ ಜನರ ಒಂದು ಕಷ್ಟ ಸುಖ, ಜನರ ನೋವುಗಳಿಗೆ ಸ್ಪಂದಿಸಿ ಜನರನ್ನ ಎಚ್ಚರಗೊಳಿಸ್ತಕ್ಕಂಥದ್ದು, ಸರ್ಕಾರನ ಎಚ್ಚರಗೊಳಿಸ್ತಕ್ಕಂಥದ್ದು ಯಾವ್ದಾದ್ರು ಒಂದು ಅಂಗ ಇದೆ ಅಂದ್ರೆ ಅದು ಪತ್ರಿಕಾ ರಂಗ ಅಂತ ಹರಿತವಾಗಿರ್ತಕ್ಕಂಥ ಪತ್ರಿಕಾ ರಂಗದಿಂದ ಇವತ್ತು ಇವತ್ತು ಪತ್ರಿಕಾ ದಿನಾಚರಣೆ ಅಂದ್ರೆ ಇಡೀ ದೇಶ ಎಲ್ಲರಿಗೂ ಒಳ್ಳೇದಾಗ್ಲಿ ಅಂತಕ್ಕಂಥದ್ದನ್ನ ನಾನು ಹೇಳುತ್ತಾ, ಇವತ್ತು ಪತ್ರಿಕಾ ರಂಗ ನಡೆಸ್ತಕ್ಕಂಥದ್ದು ಬಹಳ ಕಷ್ಟ ಈ ದಿನಗಳಲ್ಲಿ, ಈ ದಿನಮಾನಗಳಲ್ಲಿ ಪತ್ರಿಕೆ ನಡೆಸ್ತಕ್ಕಂಥದ್ದು ಬಹಳ ಕಷ್ಟ ಇದೆ. ಆದ್ರೂ ಸಹ ನಮ್ಮ ಚನ್ನಗಿರಿ ತಾಲೂಕಿನ ಆ ಎಲ್ಲ ಯುವಕರು, ಹಿರಿಯರು ಸೇರ್ಕೊಂಡು, ಸಂಘದ ಪದಾಧಿಕಾರಿಗಳು, ಅಧ್ಯಕ್ಷರು ಎಲ್ಲರೂ ಸೇರ್ಕೊಂಡ್ಬಿಟ್ಟು ಇಂಥ ಒಂದು ಸುಂದರವಾಗಿರ್ತಕ್ಕಂಥ ಒಂದು ಭವನವನ್ನು ಕಟ್ಕೊಂಡ್ರೆ ನೋಡಿದ್ರೆ ನಿಮಗೆ ಮೊದಲನೇದಾಗಿ ನಾನು thanks ಅನ್ನು ಹೇಳಲಿಕ್ಕೆ ಬಯಸ್ತಾ ಇದ್ದೀನಿ. ನಾನು ಸಹ ನನ್ನ ಅನುದಾನದ ಏನಾದ್ರು ಕೊಡೋದಿದ್ರೆ ಈ ಭವನಕ್ಕೆ ಮುಂದಿನ ದಿನಗಳಲ್ಲಿ ಕೇಳಿದ್ರೆ ನಾನು ಸಹ ಒಂದು ಶಾಸಕರ ಒಂದು ಅನುದಾನದಲ್ಲಿ ಈ ನಾನು ಸಹ ಒಂದು ನನ್ನ ಕೊಡುಗೆಯನ್ನು ಕೊಡ್ಲಿಕ್ಕೆ ಪ್ರಾಮಾಣಿಕ ಪ್ರಯತ್ನ ಮಾಡ್ತೇನೆ. ಅದ್ರ ಜೊತೆಗೆ ಈಗಾಗಲೇ ಸಿದ್ದರಾಮಯ್ಯ ಸರ್ಕಾರ ಇವತ್ತೇನಾದ್ರು ಪತ್ರಿಕೆಗೆ ಒಂದು ಮಾಸಾಸನ ಬರ್ತಾ ಇದೆ ಅಂದ್ರೆ ಅದು ಸಿದ್ದರಾಮಯ್ಯವರ ಕೊಡುಗೆ ಅಂತಕ್ಕಂಥ ತಾವು ಎಲ್ಲರೂ ಯೋಚನೆ ಮಾಡಿ. ಯಾಕಂದ್ರೆ ಇವತ್ತು ಹನ್ನೆರಡು ಸಾವಿರ ರೂಪಾಯಿ ಒಬ್ಬ ನಿವೃತ್ತಿ ಘೋಷ ನಿವೃತ್ತಿ ಆಗಿರ್ತಕ್ಕಂಥ ಒಬ್ಬ ಪತ್ರಿಕೆ ನಿವೃತ್ತಿ ಆಗಿರ್ತಕ್ಕಂಥ ಒಬ್ಬ ಪತ್ರಕರ್ತರಿಗೆ ತಿಂಗಳಿಗೆ ಹನ್ನೆರಡು ಸಾವಿರ ರೂಪಾಯಿ ಈಗ ಈಗಾಗಲೇ ಘೋಷಣೆ ಆಯ್ತು. ಮತ್ತೆ ಈಗ ಅದನ್ನ ಇನ್ನು ಐದು ಸಾವಿರ ರೂಪಾಯಿ ಜಾಸ್ತಿ ಆಗಿ ಒಂದು ಹದಿನೆಂಟು ಸಾವಿರ ರೂಪಾಯಿ ಆದ್ರೂ ಒಂದು ಇಪ್ಪತ್ತು ಸಾವಿರಕ್ಕೆ ಜಾಸ್ತಿ ಮಾಡಕ್ಕಂತ ನಾನು ಒತ್ತಡ ಮಾಡಿ ಈ ನಮ್ಮ ಪತ್ರಿಕೆಯಲ್ಲಿ ಏನು ಕಷ್ಟದಲ್ಲಿರ್ತಕ್ಕಂಥ ಅವ್ರ ನಿವೃತ್ತಿ ಜೀವನ ನಂತರ ಅವರ ಕುಟುಂಬಕ್ಕೆ ಒಂದು ಭದ್ರತೆ ನೀಡಕ್ಕೋಸ್ಕರ ಒಂದು ಇಪ್ಪತ್ತು ಸಾವಿರದವರೆಗಿನ ಒಂದು ಏನು ಭದ್ರತೆಯನ್ನ ಕೊಡ್ತಕ್ಕಂಥ ಒಂದು ನಿವೃತ್ತಿ ಪಿಂಚಣಿಯನ್ನು ಕೊಡ್ತಕ್ಕಂಥ ವ್ಯವಸ್ಥೆಯನ್ನು ಮಾಡ್ತೇನೆ. ಮತ್ತೆ ನಿಮ್ಮ ಏನೇ ಆಗುಗಳಿಗೆ ನಾನು ಸ್ಪಂದಿಸ್ಕೊಂಡು ನಿಮ್ಮ ಪತ್ರಿಕೆ ನಾನು ಸಹ ನಾನು ಜಾಸ್ತಿ ಬೆಳೆದ್ರೆ ಪತ್ರಿಕಾ ರಂಗದ ಜೊತೆಗೆ ಯಾವಾಗಲೂ ನಾವು ದಾವಣಗೆರೆಯಲ್ಲಿ ಅವರ ಒಡನಾಟನ ನಾನು ಅವ್ರ ಜೊತೆಗೆ ಇದ್ದು ಅವ್ರ ಜೊತೆಗೆ ಇವತ್ತೇನಾದ್ರೂ ಶಾಸಕನಾಗಿದ್ದೇನೆಂದ್ರೆ ಅದು ಪತ್ರಿಕೆಯ ಒಂದು ಬೆಂಬಲ ಬಹಳ ಇದೆ ಅಂತಕ್ಕಂಥದ್ದು ನಾನು. ಯಾಕಂದ್ರೆ ನನಗೆ ಎಲ್ಲರೂ ಸಹ ನಮ್ಮ ಹುಡುಗ ಅಂತಾನೆ ನನ್ನನ್ನು ಗುರ್ಸ್ಕೊಂಡಿದ್ದಾರೆ ನಿಮ್ಮ ಪತ್ರಿಕೆ ರಂಗದಲ್ಲಿ. ಅಷ್ಟ ಮಟ್ಟಕ್ಕೆ ನನಗೆ ಒಂದು ಶಕ್ತಿಯಾಗಿ ನಿಂತಿರ್ತಕ್ಕಂಥ ಈ ಒಂದು ಪತ್ರಿಕಾ ರಂಗದ ಪದಾಧಿಕಾರಿಗಳು, ಅಧ್ಯಕ್ಷರುಗಳು, ನಮ್ಮ ಎಲ್ಲ ಹಿರಿಯರು ಎಲ್ಲರೂ ಸಹ ಇಲ್ಲಿ ಒಂದು ಚನ್ನಗಿರಿಯಲ್ಲಿ ಇಂಥ ಉತ್ತಮವಾಗಿರ್ತಕ್ಕಂಥ ನನ್ನ ನಾನು ನೋಡಿದಾಗೆ ಈ ತಾಲೂಕು ವೈಸ್ ಇರ್ತಕ್ಕಂಥದ್ದು ನಮ್ಮ ದಾವಣಗೆರೆಯಲ್ಲೂ ಸಹ ಈ ತರ ದಾವಣಗೆರೆ ಸ್ವಂತ ಅಲ್ಲ, ಸ್ವಂತ
ಸ್ವಂತ ಸ್ವಂತ.
ನಮ್ದಷ್ಟೇ ಸ್ವಂತ ಇರೋದು ದಾವಣಗೆರೆ, ಇಡೀ ಜಿಲ್ಲೆ ಜಿಲ್ಲೆಲಿ ನಮ್ದಷ್ಟೇ.
ಇದು ಸ್ವಂತ ಅಲ್ಲ, ಆ ಇಡೀ ಜಿಲ್ಲೆಲೇ ಸ್ವಂತ ಇದು ಒಂದು ಅನಿಸುತ್ತೆ. ಯಾಕಂದ್ರೆ ಅಲ್ಲಿನೂ ಬಾ ಇದು ಆ ಬಾಡಿಗೆಗೆ ಅದಾರ ಇಲ್ಲಿ ದಾವಣಗೆರೆ ಜಿಲ್ಲೆ. ಆದ್ರೆ ಇವತ್ತು ನೀವು ಅಡಿಕೆ ನಾಡಿನ ಪತ್ರಿಕಾ ರಂಗರಾಗಿದ್ರಿಂದ ನಿಮ್ಗೆ ಈ ಒಂದು ಸೆರಗು ನಿಮ್ಗೆ ಒಳ್ಳೇದ ಮಾಡಿದೆ. ನಾನು ನಿಮ್ ಜೊತೆ ಕೈ ಜೋಡಿಸ್ಕೊಂಡು ನಿಮ್ಮ ಒಂದು ಪತ್ರಿಕಾ ರಂಗದ ನಿಮ್ಮ ಕಷ್ಟ ಸುಖಗಳಿಗೆ ಸರ್ಕಾರದ ಮೇಲೆ ಒತ್ತಡ ಹಾಕಿ.